ನಮಸ್ಕಾರ ವೀಕ್ಷಕರೇ, ಪಿ ಯು ಮಕ್ಕಳಿಗೆ ಕನ್ನಡ ಎಕ್ಸಾಮಿನೇಷನ್ ಅಥಾರಿಟಿಯಿಂದ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಓಕೆ, ಸೊ ಅದಕ್ಕಿಂತ ಮುಂಚೆ kea application ಸಂಬಂಧಪಟ್ಟ ಹಾಗೆ ಕೆಲವು ಜನ ಸಮಸ್ಯೆನಲ್ಲಿ ಎದುರಿಸ್ತಾ ಇದ್ದೀರಾ. ಫಾರ್ ಎಕ್ಸಾಂಪಲ್, ಸರಿಯಾಗಿ ಕೆಟಗರಿನಲ್ಲಿ ಎಂಟ್ರಿ ಮಾಡಿದಾಗಲೂ ಸಹ ಡ್ರಾಫ್ಟ್ ಕಾಪಿಯಲ್ಲಿ ನಿಮಗೆ ಜನರಲ್ ಮೆರಿಟ್ ಅಂತ ತೋರಿಸ್ತದೆ. ಫಾರ್ ಎಕ್ಸಾಂಪಲ್, ನೀವು ಟೂ ಬಿ ಕೆಟಗರಿ ಆಗಿದ್ದು ಟೂ ಬಿ ಅಂತ ಎಂಟ್ರಿ ಮಾಡಿದಾಗ ಕೊನೆಯಲ್ಲಿ ನೀವು ಡ್ರಾಫ್ಟ್ ಕಾಪಿನ ಪ್ರಿಂಟ್ ತೆಗೆದುಕೊಂಡಾಗ ಅಲ್ಲಿ ನಿಮಗೆ ಜನರಲ್ ಮೆರಿಟ್ ಅಂತ ತೋರಿಸ್ತಾ ಇದೆ. ಭಯ ಬೇಡ, ಅದೊಂದು ಸಾಫ್ಟ್ವೇರ್ ಪ್ರಾಬ್ಲಮ್ ಇರುವಂಥದ್ದು. ಎಲ್ಲಿವರೆಗೂ ಡ್ರಾಫ್ಟ್ ಕಾಪಿಯಲ್ಲಿ ಸರಿಯಾಗಿ ನಿಮಗೆ ಅನಿಸೋದಿಲ್ಲ, ಎಲ್ಲ ಡಾಕ್ಯುಮೆಂಟ್ಸ್ ಮೀನ್ಸ್ ಎಲ್ಲ ಡೀಟೇಲ್ಸ್ ಸರಿಯಾಗಿದೆ ಅಂತ ಅನಿಸೋದಿಲ್ವೋ ಅಲ್ಲಿವರೆಗೂ ದಯವಿಟ್ಟು ಮುಂದುವರಿಬೇಡಿ. ಓಕೆ, ಪೇಮೆಂಟ್ ಮಾಡೋದು ಬೇಡ. ಯಾವಾಗ ಆ ಒಂದು ಸಮಸ್ಯೆ ಭಾಳ ಬೇಗನೆ ಸಾಲ್ವ್ ಆಗುತ್ತೆ, ನಂತರ ನೀವು ಡ್ರಾಫ್ಟ್ ಕಾಪಿನ ತೆಗೆದುಕೊಂಡಾಗ ಎಲ್ಲ ಸರಿಯಾಗಿದ್ದರೆ ಮಾತ್ರ ಪೇಮೆಂಟಿಗೆ ಮುಂದೆ ಹೋಗಬೇಕು. ಓಕೆ, ಆಮೇಲೆ ಎರಡನೇದು ಮುಖ್ಯವಾಗಿರುವಂಥ ನ್ಯೂಸ್ ಏನಪ್ಪ ಅಂದರೆ, ವಿದ್ಯಾರ್ಥಿಗಳು ಅಂದರೆ ಸುಮಾರು ಹತ್ತರಿಂದ ಹದಿನೈದು ಪ್ರತಿಶತ ಮಕ್ಕಳು ಏನಪ್ಪ ಅಂದರೆ ಕರ್ನಾಟಕ ಸಿ ಟಿ ಪರೀಕ್ಷೆ ಸಂದರ್ಭದಲ್ಲಿ ಅವರು ಒ ಎಮ್ ಆರ್ನಲ್ಲಿ ಏನಪ್ಪ ಅಂದರೆ ಅವರ ರೋಲ್ ನಂಬರ್ ಆಗಿರ್ಬೋದು, ಆಮೇಲೆ ಈ ಒಂದು ಆನ್ಸರ್ ಮಾಡೋ ಸಂದರ್ಭದಲ್ಲಿ ಮಿಸ್ಟೇಕ್ ಮಾಡ್ತಿರ್ತಾರೆ ಫಿಲಪ್ ಮಾಡುವಾಗ. ಆ ಒಂದು ಪ್ರಾಬ್ಲಮ್ನ ರಿಮೂವ್ ಮಾಡೋದಕ್ಕಾಗಿ ಕಾಲೇಜ್ ಹಂತದಲ್ಲಿ ಕರ್ನಾಟಕ ಸಿ ಇ ಟಿ ಪರೀಕ್ಷೆ ಏನಪ್ಪ ಅಂದರೆ ಇದೊಂದು ಸುಮ್ಮನೆ ಪ್ರಾಕ್ಟೀಸ್ ಆಗಲಿ ಅಂತ ವಿದ್ಯಾರ್ಥಿಗಳಿಗೆ ಅಲ್ಲಿ ಪರೀಕ್ಷೆನ ಕಂಡಕ್ಟ್ ಮಾಡ್ತಾಯಿದ್ದಾರೆ. ಕಾಲೇಜ್ ಹಂತದಲ್ಲಿ ಆ ಒ ಎಮ್ ಆರ್ ಶೀಟ್ನ ಪ್ರೊವೈಡ್ ಮಾಡ್ತಾರೆ. ಅಲ್ಲಿ ನೀವು ಕರೆಕ್ಟಾಗಿ ರೋಲ್ ನಂಬರ್ ಆಗಿರ್ಬೋದು, ನೇಮ್ ಆಗಲಿ, ಆ ಶೇಡಿಂಗ್ ಆಗಿರ್ಬೋದು, ಓಕೆ, ಬಬಲ್ಸ್ನ ಕರೆಕ್ಟಾಗಿ ಫಿಲಪ್ ಮಾಡೋದಾಗಲಿ, ಅಲ್ಲಿ ಯೂಸಲಿ ನಿಮಗೊಂದು ಪ್ರಾಕ್ಟೀಸ್ ಆಗಲಿ ಅನ್ನೋ ಉದ್ದೇಶದಿಂದ ಅಲ್ಲಿ ಕಂಡಕ್ಟ್ ಅಂದರೆ ಕಾಲೇಜ್ ಹಂತದಲ್ಲಿ ಸಹ ನಡೆಸ್ತಾ ಇದ್ರೆ ಅಲ್ಲಿ ಸಹ ಇವಾಲ್ಯೂಷನ್ ಆಗುತ್ತೆ. ಅದು ಯಾವುದೇ ರೀತಿ ಕನ್ಸಿಡರ್ ಮಾಡೋದಿಲ್ಲ, ಮಕ್ಕಳಿಗೆ ಪ್ರಾಕ್ಟೀಸ್ ಆಗಲಿ ಅನ್ನೋ ಒಂದು ಉದ್ದೇಶ ಅಷ್ಟೇ. ಯಾವುದಂದರೆ ಅದರಿಂದ ಏನಾಗುತ್ತೆ ಅಂದರೆ ಎಕ್ಸಾಮ್ ಸಂದರ್ಭದಲ್ಲಿ ಅಂದರೆ ಕರ್ನಾಟಕ ಸಿ ಟಿ ಪರೀಕ್ಷೆ ಸಂದರ್ಭದಲ್ಲಿ ಆಲ್ ಆಲ್ಮೋಸ್ಟ್ ಈ ಒಂದು ಏನು ತಪ್ಪು ಮಾಡ್ತಾ ಇದ್ದಾರೆ ಅದು ಕಡಿಮೆ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಒಳ್ಳೆ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಓಕೆ, ಬಟ್ ಮೇನ್ ಎಕ್ಸಾಮ್ ಏನಿದೆ ನೋಡಿ, ಕೆ ಇ ಮುಖಾಂತರವೇ ಕಂಡಕ್ಟ್ ಮಾಡಲಾಗುತ್ತೆ as per the schedule. But college ಹಂತದಲ್ಲಿ ನಿಮಗೆ ಪ್ರಾಕ್ಟೀಸ್ ಆಗಲಿ ಉದ್ದೇಶದಿಂದ ಒ ಎಮ್ ಆರ್ ಶೀಟ್ನ ಅವರು ಕಾಲೇಜ್ನವರಿಗೆ ಪ್ರೊವೈಡ್ ಮಾಡ್ತಾರೆ. ಅದನ್ನು ನೀವು ಏನಪ್ಪ ಅಂದರೆ ಕಾಲೇಜ್ನಲ್ಲಿ ಪ್ರಾಕ್ಟೀಸ್ಗೋಸ್ಕರ ಅಂದರೆ ನೀವು ಅಲ್ಲಿ ಎಕ್ಸಾಮ್ನ ಅಟೆಂಡ್ ಆಗಿ ಎಕ್ಸಾಕ್ಟ್ಲಿ ಯಾವ ರೀತಿ ಕೆ ಎ ಪರೀಕ್ಷೆ ನಡೆಸೋ ಅದೇ ರೀತಿ ಕಾಲೇಜ್ ಹಂತದಲ್ಲಿ ನಡೆಸಿ ಅಂತ ಅಲ್ಲಿ ಸೂಚನೆ ನೀಡಿದ್ದಾರೆ. ಓಕೆ, ಇದರದ್ದು ಅಪ್ಡೇಟ್ ನೀಡ್ತಾ ಇರ್ತಾನೆ. ಒಂದು ವೇಳೆ ಕರ್ನಾಟಕ ಈ ಒಂದು ನೀಟ್ ಕೌನ್ಸಿಲಿಂಗ್ನ ಅಪ್ ಟು ನಿಮಗೆ ಅಡ್ಮಿಷನ್ಸ್ ಆಗೋವರೆಗೂ ಗೈಡೆನ್ಸ್ ಬೇಕಾಗಿತ್ತು ಅಂದರೆ ವಾಟ್ಸಪ್ ಮಾಡ್ಬೋದು. ಮತ್ತು ಕೆ ಸಿ ಟಿ ಮತ್ತು ನೀಟ್ ಕ್ರಾಶ್ ಕೋರ್ಸ್ ಕಲಬುರಗಿಯಲ್ಲಿ ಮತ್ತು ವಿಜಯಪುರದಲ್ಲಿ ನಡೆಸ್ತಾ ಇದ್ದೇವೆ. ಕಲಬುರಗಿ ಮಕ್ಕಳು ವಾಟ್ಸಪ್ ಮಾಡ್ಬೋದು. ಸೊ ನಮ್ಮ ಹತ್ರ ಮಾರ್ಚ್ ಇಪ್ಪತ್ತನೇ ತಾರೀಕಿನಿಂದ ಕ್ರಾಶ್ ಕೋರ್ಸ್ ಸ್ಟಾರ್ಟ್ ಆಗುತ್ತೆ. ಓಕೆ, ಮತ್ತು S S L C summer classes available ಆಗಿರುವಂಥದ್ದು. ಎನಿವೆ ವಾಟ್ಸಪ್ ಮಾಡಿ ಡೀಟೇಲ್ಸ್ಗಾಗಿ. ಮತ್ತೆ ಸಿಗೋಣ ಮುಂದೆ ವಿಡಿಯೋದಲ್ಲಿ. Take care, bye.